ನಮಸ್ಕಾರ, ಫಸ್ಟ್ ಟ್ಯೂಬ್ ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಮಾತನಾಡ್ತಾ ಇರುವ ವಿಚಾರ ಕೇವಲ ಒಂದು ಕಾಗದದ ಒಪ್ಪಂದದ ಬಗ್ಗೆ ಅಲ್ಲ. ಇದು ನೂರ ನಲವತ್ತು ಕೋಟಿ ಭಾರತೀಯರ ಭವಿಷ್ಯವನ್ನ ಬದಲಾಯಿಸಬಲ್ಲ, ಪೆಟ್ರೋಲ್ ಬೆಲೆಯಿಂದ ಹಿಡಿದು ನಿಮ್ಮ ಮನೆಯ ಅಡಿಗೆ ಎಣ್ಣೆಯವರೆಗೆ ಪ್ರಭಾವ ಬೀರಬಲ್ಲ ಮತ್ತು ಮುಖ್ಯವಾಗಿ ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಭಾರತವೇ ಬಾಸ್ ಅಂತ ಸಾರಬಲ್ಲಂತಹ ಒಂದು ಐತಿಹಾಸಿಕ ಘಟನೆಯ ಬಗ್ಗೆ. ಸ್ನೇಹಿತರೆ, ಇಷ್ಟು ದಿನ ಅರಬ್ ರಾಷ್ಟ್ರಗಳು ಅಥವಾ ಮುಸ್ಲಿಂ ರಾಷ್ಟ್ರಗಳು ಅಂದ್ರೆ ಸಾಕು, ಪಾಕಿಸ್ತಾನದ ಬೆನ್ನಿಗೆ ನಿಲ್ಲುತ್ತವೆ, ಕಾಶ್ಮೀರ ವಿಚಾರದಲ್ಲಿ ಭಾರತದ ವಿರುದ್ಧ ಮಾತನಾಡುತ್ತವೆ ಎಂಬಂತಹ ಒಂದು ಕಾಲವಿತ್ತು. ಆದ್ರೆ ಇವತ್ತು ಕಾಲ ಬದಲಾಗಿದೆ. ಎಷ್ಟರ ಮಟ್ಟಿಗೆ ಬದಲಾಗಿದೆ ಅಂದ್ರೆ, ಇಸ್ಲಾಮಿಕ್ ಜಗತ್ತಿನ ಅತ್ಯಂತ ಶ್ರೀಮಂತ ರಾಷ್ಟ್ರಗಳ ಒಕ್ಕೂಟವಾದಂತಹ ಜಿಸಿಸಿ ಈಗ ಪಾಕಿಸ್ತಾನವನ್ನ ಸೈಡ್ ಲೈನ್ ಮಾಡಿ ಭಾರತವನ್ನ ಕೆಂಪು ರತ್ನಗಂಬಳಿಯನ್ನ ಹಾಸಿ ಸ್ವಾಗತ ಮಾಡ್ತಾ ಇದೆ. ಫೆಬ್ರವರಿ ಐದು ಎರಡ್ ಸಾವಿರದ ಇಪ್ಪತ್ತಾರು ಈ ದಿನಾಂಕವನ್ನ ನೆನ್ಪಿಟ್ಕೊಳ್ಳಿ. ನವದೆಹಲಿಯಲ್ಲಿ ನಡೆದಿದ್ದು ಸಾಮಾನ್ಯ ಮೀಟಿಂಗ್ ಅಲ್ಲ, ಅದು ಕಳೆದ ಹದಿನೆಂಟು ವರ್ಷಗಳಿಂದ ಧೂಳು ಹಿಡಿದಿದ್ದಂತಹ ಫೈಲ್ ಒಂದಕ್ಕೆ ಜೀವ ಬಂದಿದೆ. ಭಾರತ ಮತ್ತು ಆರು ಅರಬ್ ಶ್ರೀಮಂತ ರಾಷ್ಟ್ರಗಳ ನಡುವೆ ಮುಕ್ತವಾದಂತಹ ವ್ಯಾಪಾರ ಒಪ್ಪಂದಕ್ಕೆ ಅಧಿಕೃತ ಮುದ್ರೆ ಬೀಳುವ ಸಮಯ ಬಂದಿದೆ. ಇದು ಕೇವಲ ಬಿಸ್ನೆಸ್ ಅಲ್ಲ, ಇದು ಜಿಯೋ ಪೊಲಿಟಿಕ್ಸ್ ನ ಮಾಸ್ಟರ್ ಸ್ಟ್ರೋಕ್ ಆಗಿದೆ. ಹಾಗಾದ್ರೆ ಏನಿದು ಒಪ್ಪಂದ? ಇದರಿಂದ ಪೆಟ್ರೋಲ್ ರೇಟ್ ಇಳಿಯುತ್ತಾ? ಗಲ್ಫ್ ನಲ್ಲಿ ಕೆಲಸ ಮಾಡುವ ನಮ್ಮ ಕನ್ನಡಿಗರಿಗೆ ಇದರಿಂದ ಏನ್ ಲಾಭ? ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಒಪ್ಪಂದದಿಂದ ಪಾಕಿಸ್ತಾನ ಹೇಗೆ ಮೂಲೆ ಗುಂಪಾಗುತ್ತೆ? ಹಾಗಾದ್ರೆ ಈ ಮುಸ್ಲಿಂ ರಾಷ್ಟ್ರಗಳಿಗೆ ಭಾರತವೇ ಬಾಸ್ ಆಗುತ್ತಾ? ಈ ಎಲ್ಲಾ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಆದ್ರೆ ಅದಕ್ಕೂ ಮುನ್ನ ನಿಮ್ಗೆ ಏನನ್ಸುತ್ತೆ? ಎಲ್ಲಾ ಮುಸ್ಲಿಂ ರಾಷ್ಟ್ರಗಳನ್ನ ಭಾರತ ಒಗ್ಗೂಡಿಸಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕಾ? ನಿಮ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಕೊಡಿ. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸಾರಥ್ಯದಲ್ಲಿ ಭಾರತ ಬಲಿಷ್ಠವಾಗಿದೆ ಅಂತ ನಿಮ್ಗನ್ಸಿದ್ರೆ ಜೈ ಭಾರತ್ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ನಮ್ಮ ಪಾರ್ಟ್ನರ್ ಯಾರು ಅಂತ. ಜಿಸಿಸಿ ಅಂದ್ರೆ ಆರು ರಾಷ್ಟ್ರಗಳ ಒಕ್ಕೂಟ. ಅದರಲ್ಲಿ Saudi Arabia, U A E, Qatar, Kuwait, Oman ಮತ್ತು ಬೆಹರಿನ್ ಕೂಡ ಬರುತ್ತೆ. ಸೌದಿ ಅರೇಬಿಯಾ ಅರಬ್ ಜಗತ್ತಿನ ರಾಜ, ಮೆಕ್ಕಾ ಮದೀನಾ ಇರುವ ಪವಿತ್ರ ಭೂಮಿ ಮತ್ತು ತೈಲದ ಬ್ರಹ್ಮಾಂಡ. ಇನ್ನು ಯುಎಇ ದುಬೈ ಮತ್ತು ಅಬುದಾಬಿಯಂತಹ ಜಗತ್ತಿನ ಬಿಸ್ನೆಸ್ ಹಬ್ಗಳ ತವರು. ಇನ್ನು ಕತಾರ್ ಬಗ್ಗೆ ಹೇಳೋದಾದ್ರೆ ಗ್ಯಾಸ್ ರಫ್ತಿನಲ್ಲಿ ಜಗತ್ತಿನ ದೈತ್ಯ. ಇನ್ನು ಕುವೈತ್, ಒಮನ್, ಬೆಹರಿನ್ ಅಂದ್ರೆ ಚಿಕ್ಕದಾದ್ರೂ ಕೂಡ ಅತಿ ಶ್ರೀಮಂತ ತೈಲ ರಾಷ್ಟ್ರಗಳು. ಈ ಆರು ರಾಷ್ಟ್ರಗಳ ಹತ್ರ ಇರೋದು ಬರೀ ದುಡ್ಡಲ್ಲ, ಇಡೀ ಜಗತ್ತನ್ನೇ ನಿಯಂತ್ರಿಸಬಲ್ಲಂತಹ ಎನರ್ಜಿ ಅಥವಾ ಶಕ್ತಿ. ಭಾರತದ ಪೆಟ್ರೋಲ್ ಬಂಕ್ಗಳಲ್ಲಿ ಬರುವಂತಹ ಅರ್ಧಕ್ಕಿಂತ ಹೆಚ್ಚು ತೈಲ ಮತ್ತು ನಮ್ಮ ಅಡುಗೆ ಮನೆಯ ಸಿಲಿಂಡರ್ಗಳಿಗೆ ಬರುವ ಗ್ಯಾಸ್ ಬರೋದೇ ಇಲ್ಲಿಂದ. ಇಷ್ಟು ದಿನ ನಾವು ಇವರ ಜೊತೆಗೆ ಬಿಡಿ ಬಿಡಿಯಾಗಿ ವ್ಯಾಪಾರವನ್ನ ಮಾಡ್ತಾ ಇದ್ವಿ. ಆದ್ರೆ ಈಗ ಭಾರತದ ತಾಕತ್ತು ಎಷ್ಟಿದೆ ಅಂದ್ರೆ ಈ ಆರು ದೇಶಗಳು ಒಟ್ಟಾಗಿ ಬಂದು ಭಾರತದ ಜೊತೆ ವ್ಯಾಪಾರ ಮಾಡಬೇಕು ಅಂತ ಒಪ್ಪಂದಕ್ಕೆ ಸಹಿ ಹಾಕ್ತಾ ಇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಭಾರತ ಮತ್ತು ಈ ರಾಷ್ಟ್ರಗಳ ನಡುವೆ ವ್ಯಾಪಾರ ಬರೋಬ್ಬರಿ ಹದಿನೈದು ಲಕ್ಷ ಕೋಟಿ ರೂಪಾಯಿಗಳಷ್ಟಿತ್ತು. ಆದ್ರೆ ಗಮನಿಸಬೇಕಾಗಿರೋ ವಿಚಾರ ಏನಂದ್ರೆ, ನಾವು ಅವರಿಗೆ ಮಾರ್ತಾ ಇರೋದು ಕಮ್ಮಿ, ಅವರಿಂದ ಕೊಳ್ತಾ ಇರೋದೇ ಜಾಸ್ತಿ. ಇದನ್ನೇ ಟ್ರೇಡ್ ಡೆಫಿಸಿಟ್ ಅಂತಾರೆ. ಈ ಹೊಸ ಒಪ್ಪಂದದ ಮೂಲಕ ಭಾರತ ಈ ಚಿತ್ರಣವನ್ನೇ ಬದಲಿಸಲು ಹೊರಟಿದೆ. ಸ್ನೇಹಿತರೆ, ರೋಮ್ ನಗರ ಒಂದೇ ದಿನದಲ್ಲಿ ಕಟ್ಟಿದ್ದಲ್ಲ, ಹಾಗೆ ಭಾರತ ಅರಬ್ ಸಂಬಂಧ ಕೂಡ ಒಂದೇ ದಿನದಲ್ಲಿ ಬದಲಾಗೋದಿಲ್ಲ. ಇದರ ಹಿಂದೆ ಒಂದು ಸುದೀರ್ಘ ಅಂದ್ರೆ ದೀರ್ಘಕಾಲದ ಇತಿಹಾಸವಿದೆ.
ಎರಡ್ ಸಾವಿರದ ನಾಲ್ಕರಲ್ಲೇ ಅಂದ್ರೆ ಇವತ್ತಿಗೆ ಇಪ್ಪತ್ತೆರಡು ವರ್ಷಗಳ ಹಿಂದೆಯೇ ಈ ಒಪ್ಪಂದಕ್ಕೆ ಮಾತುಕತೆ ಶುರುವಾಗಿತ್ತು. ಎರಡ್ ಸಾವಿರದ ಆರು ಮತ್ತು ಎರಡ್ ಸಾವಿರದ ಎಂಟರಲ್ಲಿ ಎರಡು ಸುತ್ತಿನ ಮಾತುಕತೆ ರಿಯಾದ್ನಲ್ಲಿ ನಡೆದಿತ್ತು. ಇನ್ನೇನು ಸಹಿ ಹಾಕ್ಬೇಕು ಅನ್ನುವಾಗಲೇ ಎರಡ್ ಸಾವಿರದ ಎಂಟರಲ್ಲಿ ಜಿಸಿಸಿ ರಾಷ್ಟ್ರಗಳು ಏಕಾಏಕಿ ನಮ್ಮ ಪಾಲಿಸಿ ಸರಿ ಇಲ್ಲ, ನಾವು ಸದ್ಯಕ್ಕೆ ಯಾರ ಜೊತೆಗೂ ಕೂಡ ಒಪ್ಪಂದ ಮಾಡಲ್ಲ ಅಂತ ಬಾಗಿಲನ್ನ ಹಾಕಿದ್ವು. ಅಲ್ಲಿಗೆ ಈ ಫೈಲ್ ಕ್ಲೋಸ್ ಆಯ್ತು ಅಂತಲೇ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ಭಾರತ ವಿದೇಶಾಂಗ ನೀತಿಯಲ್ಲಿ ಒಂದು ಮ್ಯಾಜಿಕ್ ನಡೆಯುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಅರಬ್ ರಾಷ್ಟ್ರಗಳ ಜೊತೆಗಿನ ಸಂಬಂಧವನ್ನ ವ್ಯಾಪಾರದಿಂದ ಸ್ನೇಹಕ್ಕೆ ಮತ್ತು ಸ್ನೇಹದಿಂದ ಸ್ಟ್ರಾಟಜಿಕ್ ಪಾರ್ಟ್ನರ್ ಮಟ್ಟಕ್ಕೆ ಏರಿಸ್ತಾರೆ. ಒಂದ್ ಕಾಲದಲ್ಲಿ ಪಾಕಿಸ್ತಾನದ ಪ್ರಧಾನಿಗಳು ಫೋನ್ ಮಾಡಿದ್ರೆ ತಕ್ಷಣ ರಿಸೀವ್ ಮಾಡ್ತಾ ಇದ್ದಂತಹ ಅರಬ್ ಶೇಖ್ಗಳು ಈಗ ಭಾರತ ಪ್ರಧಾನಿಗೆ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸ್ತಾ ಇದ್ದಾರೆ. ಇದು ಸುಮ್ಮನೆ ಬಂದಿದ್ದಲ್ಲ, ಭಾರತ ತನ್ನ ವ್ಯಾಪಾರದ ಶಕ್ತಿಯನ್ನ ಅರಬ್ಬರಿಗೆ ತೋರಿಸ್ತು. ನೋಡಿ, ಪಾಕಿಸ್ತಾನ ಹತ್ರ ಬಾಂಬ್ ಇರಬಹುದು, ಆದ್ರೆ ಅವರ ಹತ್ರ ದುಡ್ಡಿಲ್ಲ. ಭಾರತ ಹತ್ರ ದುಡ್ಡಿದೆ, ಮಾರುಕಟ್ಟೆ ಇದೆ ಮತ್ತು ಸ್ಕಿಲ್ ಇರುವಂತಹ ಯುವ ಜನತೆ ಇದ್ದಾರೆ ಅಂತ ಮನವರಿಕೆಯನ್ನ ಮಾಡಿಕೊಡಲಾಯಿತು. ಇದರ ಫಲಿತಾಂಶವೇ ಇವತ್ತು ನಾವು ನೋಡ್ತಾ ಇರುವಂತಹ ಈ ದೃಶ್ಯ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮತ್ತೆ ಬಾಗಿಲು ತೆರೆದಿದೆ. ಫೆಬ್ರವರಿ ಐದರಂದು ಪಿಯೂಷ್ ಗೋಯಲ್ ಮತ್ತು ಜಿಸಿಸಿ ಮುಖ್ಯಸ್ಥರು ಟರ್ಮ್ಸ್ ಆಫ್ ರೆಫರೆನ್ಸ್ಗೆ ಸಹಿ ಹಾಕಿದ್ದಾರೆ. ಅಂದ್ರೆ ಮ್ಯಾಚ್ ಫಿಕ್ಸ್ ಆಗಿದೆ, ರೂಲ್ಸ್ ಬುಕ್ ರೆಡಿ ಆಗಿದೆ, ಇನ್ನು ಆಟ ಶುರುವಾಗೋದೊಂದೇ ಬಾಕಿ. ಹಾಗಾದ್ರೆ ಒಪ್ಪಂದದಿಂದ ಅತಿ ದೊಡ್ಡದಾಗಿ ಸೋತವರು ಯಾರು ಗೊತ್ತಾ? ಅದೇ ಪಾಕಿಸ್ತಾನ. ಒಂದ್ ಕಾಲ್ವಿತ್ತು ಇಸ್ಲಾಮಿಕ್ ಉಮ್ಮಾ ಅಥವಾ ಮುಸ್ಲಿಂ ಸಹೋದರತ್ವದ ಹೆಸರಿನಲ್ಲಿ ಪಾಕಿಸ್ತಾನ ಅರಬ್ ದೇಶಗಳಿಂದ ಕೋಟಿ ಕೋಟಿ ಡಾಲರ್ ಭಿಕ್ಷೆಯನ್ನ ಪಡಿತಾ ಇತ್ತು. ಕಾಶ್ಮೀರದ ವಿಚಾರ ಬಂದಾಗ ಒಐಸಿ ಮೀಟಿಂಗ್ ನಲ್ಲಿ ಭಾರತದ ವಿರುದ್ಧ ನಿರ್ಣಯ ಪಾಸ್ ಮಾಡಿಸ್ತಾ ಇತ್ತು. ಆದ್ರೆ ಇವತ್ತಿನ ರಿಯಾಲಿಟಿ ಏನ್ ಗೊತ್ತಾ? ಸೌದಿ ಅರೇಬಿಯಾ ಇರಲಿ, ಯುಎಇ ಇರಲಿ, ಇನ್ಯಾವುದೇ ಗಲ್ಫ್ ದೇಶಗಳಿರಲಿ, ಎಲ್ಲರಿಗೂ ಒಂದು ಸತ್ಯಾರ್ಥವಾಗಿದೆ. ಧರ್ಮದ ಹೆಸರಿನಲ್ಲಿ ಪಾಕಿಸ್ತಾನಕ್ಕೆ ಸಾಲ ಕೊಟ್ರೆ ಅದು ಮರಳಿ ಬರೋದಿಲ್ಲ, ಅದೇ ಭಾರತದ ಜೊತೆ ವ್ಯಾಪಾರ ಮಾಡಿದ್ರೆ ಲಾಭ ಗ್ಯಾರಂಟಿ ಅಂತ. ಇವಾಗ ನೋಡಿ ಕಾಶ್ಮೀರ ವಿಚಾರ. ಮುನ್ನೂರ ಎಪ್ಪತ್ತನೇ ವಿಧಿ ರದ್ದು ಮಾಡಿದಾಗ ಪಾಕಿಸ್ತಾನ ಬೊಬ್ಬೆ ಹೊಡೆಯಿತು. ಆದ್ರೆ ಯುಎಇ ಮತ್ತು ಸೌದಿ ಅರೇಬಿಯಾ ಇದನ್ನ ಭಾರತ ಆತಂಕ ವಿಚಾರ ಅಂತ ಕಸದ ಬುಟ್ಟಿಗೆ ಹಾಕಿತ್ತು. ಇನ್ನು ಹೂಡಿಕೆ ವಿಚಾರದಲ್ಲಿ ನೋಡೋದಾದ್ರೆ ಸೌದಿ ಅರೇಬಿಯಾ ಪಾಕಿಸ್ತಾನದಲ್ಲಿ ಹೂಡಿಕೆ ಮಾಡಲು ಹಿಂದೆ ಮುಂದೆ ನೋಡುತ್ತೆ. ಆದ್ರೆ ಭಾರತದಲ್ಲಿ ನೂರು ಬಿಲಿಯನ್ ಡಾಲರ್ ಹೂಡಿಕೆ ಮಾಡಲು ರೆಡಿಯಾಗಿದೆ. ಇನ್ನು ಮೂರನೇದು ಸಂಬಂಧ. ಯುಎಇ ಅಂತೂ ಕೂಡ ಪಾಕಿಸ್ತಾನದ ವೀಸಾಗಳನ್ನೇ ಬ್ಯಾನ್ ಮಾಡುವಂತಹ ಹಂತಕ್ಕೆ ಹೋಗಿತ್ತು. ಆದ್ರೆ ಭಾರತೀಯರಿಗೆ ಗೋಲ್ಡನ್ ವೀಸಾ ಕೊಟ್ಟು ಕರೀತಾ ಇದೆ. ಈ ಒಪ್ಪಂದ ಜಾರಿಯಾದ್ರೆ ಭಾರತ ಮತ್ತು ಗಲ್ಫ್ ರಾಷ್ಟ್ರಗಳ ಆರ್ಥಿಕತೆ ಒಂದಕ್ಕೊಂದು ಎಷ್ಟು ಬೆಸೆದುಕೊಳ್ಳುತ್ತೆ ಅಂತಂದ್ರೆ ಪಾಕಿಸ್ತಾನ ಆ ಈಕ್ವೇಶನ್ ನಿಂದಲೇ ಹೊರಬಿದ್ದು ಹೋಗುತ್ತೆ. ಮುಸ್ಲಿಂ ಜಗತ್ತಿನ ನಾಯಕತ್ವ ವಹಿಸಬೇಕೆಂಬಂತಹ ಪಾಕಿಸ್ತಾನದ ಕನಸು ಭಗ್ನವಾಗುತ್ತೆ. ಈಗ ಆರ್ಥಿಕವಾಗಿ ಅರಬ್ ರಾಷ್ಟ್ರಗಳಿಗೆ ಭಾರತವೇ ಅತ್ಯಂತ ಆಪ್ತ ಮಿತ್ರ. ಇನ್ ಮುಂದೆ ಅರಬ್ ಶೇಖ್ಗಳು ಇಸ್ಲಾಮಾಬಾದ್ಗಿಂತ ಹೆಚ್ಚಾಗಿ ನವದೆಹಲಿಯ ಕಡೆಗೆ ಮುಖ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಯಾವುದೇ ಅನುಮಾನ ಕೂಡ ಇಲ್ಲ. ಇನ್ನು ರಾಜಕೀಯ ಸಾಕು, ಈಗ ಕಾಮನ್ ಮ್ಯಾನ್ ವಿಚಾರಕ್ಕೆ ಬರೋದಾದ್ರೆ ಈ ಒಪ್ಪಂದದಿಂದ ನಮ್ಗೇನ್ ಲಾಭ? ಪೆಟ್ರೋಲ್ ಮತ್ತು ಗ್ಯಾಸ್. ಜಾಗತಿಕವಾಗಿ ಯುದ್ಧಗಳು ನಡೀತಾ ಇವೆ. ರಷ್ಯಾ, ಉಕ್ರೇನ್, ಇಸ್ರೇಲ್, ಹಮಾಸ್ ಯುದ್ಧದಿಂದ ತೈಲ ಬೆಲೆ ಯಾವಾಗ ಬೇಕಾದ್ರೂ ಕೂಡ ಇರಬಹುದು. ಆದ್ರೆ ಈ ಒಪ್ಪಂದದಿಂದ ಭಾರತಕ್ಕೆ ಎನರ್ಜಿ ಸೆಕ್ಯೂರಿಟಿ ಕೂಡ ಸಿಗುತ್ತೆ. ಅಂದ್ರೆ ಎಷ್ಟೇ ಕಷ್ಟ ಬಂದ್ರೂ ಕೂಡ ನಮಗೆ ಬೇಕಾದ ಪೆಟ್ರೋಲ್, ಗ್ಯಾಸ್ ನಿರಂತರವಾಗಿ ಮತ್ತು ಕಡಿಮೆ ದರದಲ್ಲಿ ಸಿಗುವ ಭರವಸೆ ಸಿಗುತ್ತೆ. ಕತಾರ್ನಿಂದ ನಮಗೆ ಶೇಕಡ ನಲವತ್ತರಷ್ಟು ಗ್ಯಾಸ್ ಬರುತ್ತೆ, ಅದು ಇನ್ನು ಸುಗಮವಾಗಿರಲಿದೆ. ಇನ್ನು ರಫ್ತು ವ್ಯಾಪಾರ. ನಮ್ಮ ಊರಿನ ರೈತ ಬೆಳೆದಂತಹ ಬೆಲೆ, ತಿರುಪುರದ ಬಟ್ಟೆ, ಸೂರತ್ನ ಸೀರೆ ಮತ್ತು ನಮ್ಮ ಬೆಂಗಳೂರಿನ ಎಂಜಿನಿಯರಿಂಗ್ ವಸ್ತುಗಳಿಗೆ ಗಲ್ಫ್ಗಳಲ್ಲಿ ಈಗ ಟ್ಯಾಕ್ಸ್ ಜಾಸ್ತಿ ಇದೆ. ಈ ಒಪ್ಪಂದವಾದ್ರೆ ಟ್ಯಾಕ್ಸ್ ಅಂದ್ರೆ ಸುಂಕ ಝೀರೋ ಆಗಬಹುದು. ಆಗ ನಮ್ಮ ವಸ್ತುಗಳು ಅಲ್ಲಿ ಅಗ್ಗವಾಗುತ್ತವೆ, ಡಿಮ್ಯಾಂಡ್ ಕೂಡ ಹೆಚ್ಚಾಗುತ್ತೆ. ಇನ್ನು ಮೂರನೇದು ಉದ್ಯೋಗ.
ಗಲ್ಫ್ ಎಂದರೆ ಮಲಯಾಳಿಗಳು ಮತ್ತು ಕನ್ನಡಿಗರ ಎರಡನೇ ಮನೆ. ಯುಎಇಯಲ್ಲಿ ನಲವತ್ತು ಲಕ್ಷ ಭಾರತೀಯರಿದ್ದಾರೆ. ಈ ಒಪ್ಪಂದದಿಂದ ವೀಸಾ ನಿಯಮಗಳು ಸರಳವಾಗಬಹುದು. ನಮ್ಮ ಡಾಕ್ಟರ್ಗಳು, ಲಾಯರ್ಗಳು, ಚಾರ್ಟರ್ಡ್ ಅಕೌಂಟೆಂಟ್ಗಳು ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡುವುದು ಸುಲಭವಾಗುತ್ತೆ. I T ಕಂಪನಿಗಳಿಗೆ ಅಲ್ಲಿ ಬ್ರಾಂಚ್ ತೆರೆಯಲು ಕೂಡ ರೆಡ್ ಕಾರ್ಪೆಟ್ ಸಿಗಲಿದೆ. ಆದ್ರೆ ಒಂದು ಸಣ್ಣ ಎಚ್ಚರಿಕೆ ಕೂಡ ಇದೆ. ಗಲ್ಫ್ ದೇಶಗಳಲ್ಲಿ ಪ್ಲಾಸ್ಟಿಕ್ ಮತ್ತು ಕೆಮಿಕಲ್ ತುಂಬಾ ಅಗ್ಗ. ನಾವು ಬಾಗಿಲು ತೆರೆದ್ರೆ ಅಲ್ಲಿನ ಅಗ್ಗದ ಪ್ಲಾಸ್ಟಿಕ್ ಬಂದು ನಮ್ಮ ಲೋಕಲ್ ಫ್ಯಾಕ್ಟರಿಗಳಿಗೆ ಹೊಡೆತ ಕೊಡಬಹುದು. ಇದನ್ನ ತಡೆಯಲು ಸರ್ಕಾರ ಆಂಟಿ ಡಂಪಿಂಗ್ ರೂಲ್ಸ್ ತರಲು ಕೂಡ ಪ್ಲಾನ್ ಮಾಡಿದೆ. ಇನ್ನು ಈ ಆಟದಲ್ಲಿ ಇನ್ನೊಬ್ಬ ಆಟಗಾರ ಕೂಡ ಇದ್ದಾನೆ, ಅದೇ ಚೀನಾ. ಚೀನಾ ಕೂಡ ಅರಬ್ ರಾಷ್ಟ್ರಗಳಲ್ಲಿ ತನ್ನ ಪ್ರಭಾವ ಬಳಸ್ತಾ ಇದೆ. ಸೌದಿ ಮತ್ತು ಇರಾನ್ ನಡುವೆ ದಳ್ಳಾಳಿ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಭಾರತ ಸುಮ್ಮನೆ ಕೂತಿಲ್ಲ. ಐಎಂಇಸಿ ಎಂಬಂತಹ ಮೆಗಾ ಪ್ರಾಜೆಕ್ಟ್ ಮೂಲಕ ಚೀನಾದ ರೇಷ್ಮೆದಾರರಿಗೆ ಸೆಡ್ಡು ಹೊಡೆಯಲು ಭಾರತ ರೆಡಿಯಾಗಿದೆ. ಈ ಜಿಸಿಸಿ ಒಪ್ಪಂದ ಆ ಕಾರಿಡಾರ್ಗೆ ಮೊದಲ ಮೆಟ್ಟಿಲಾಗಿದೆ. ಇನ್ನು ಸ್ನೇಹಿತರೆ, ನಾವು ಇಲ್ಲಿವರೆಗೂ ಕೇವಲ ಪೆಟ್ರೋಲ್ ಮತ್ತು ಗ್ಯಾಸ್ ಬಗ್ಗೆ ಮಾತನಾಡಿದ್ವಿ. ಆದ್ರೆ ಈ ಒಪ್ಪಂದದ ಅಸಲಿ ಗೇಮ್ ಚೇಂಜರ್ ಇರೋದೇ ಬೇರೆ ಕಡೆ. ಅರಬ್ ರಾಷ್ಟ್ರಗಳ ಬಳಿ ಎಷ್ಟೇ ದುಡ್ಡಿರಲಿ, ಪೆಟ್ರೋಲ್ ಇರಲಿ, ಅವರಿಗೆ ಒಂದು ದೊಡ್ಡ ವೀಕ್ನೆಸ್ ಇದೆ, ಅದೇ ಆಹಾರ. ಮರುಭೂಮಿಯಲ್ಲಿ ಅವರು ಚಿನ್ನ ಬೆಳೆಯಬಹುದು, ಆದ್ರೆ ಅಕ್ಕಿ ಗೋಧಿ ಬೆಳೆಯೋದಕ್ಕೆ ಆಗೋದಿಲ್ಲ. ಇಲ್ಲಿ ಭಾರತದ ಎಂಟ್ರಿ ಆಗುತ್ತೆ ನೋಡಿ. ಜಿಸಿಸಿ ರಾಷ್ಟ್ರಗಳಿಗೆ ಚೆನ್ನಾಗಿ ಗೊತ್ತಿದೆ, ನಾಳೆ ಯುದ್ಧ ಆಗಲಿ ಏನೇ ಆಗಲಿ ನಮ್ಮ ಪ್ರಜೆಗಳಿಗೆ ಊಟ ಹಾಕ್ಬೇಕು ಅಂತಂದ್ರೆ ಭಾರತವೇ ನಮಗೆ ದಿಕ್ಕು. ಇದನ್ನೇ ಫುಡ್ ಸೆಕ್ಯೂರಿಟಿ ಅಥವಾ ಆಹಾರ ಭದ್ರತೆ ಅಂತ ಕರೆಯೋದು. ಈ ಒಪ್ಪಂದದ ಅಡಿಯಲ್ಲಿ ಅರಬ್ ರಾಷ್ಟ್ರಗಳು ಭಾರತದಲ್ಲಿ ಫುಡ್ ಪಾರ್ಕ್ ಅನ್ನ ಕೂಡ ಸ್ಥಾಪಿಸಲು ಕೋಟಿ ಕೋಟಿ ಸುರಿತಾ ಇದೆ. ಅಂದ್ರೆ ಅವರು ನಮ್ಮ ರೈತರಿಗೆ ಬಂಡವಾಳ ಹಾಕ್ತಾರೆ, ಟೆಕ್ನಾಲಜಿ ಕೂಡ ಕೊಡ್ತಾರೆ. ನಮ್ಮ ರೈತರು ಬೆಳೆದ ದವಸ ಧಾನ್ಯಗಳನ್ನ ನೇರವಾಗಿ ಸೌದಿ ಮತ್ತು ದುಬೈ ಮಾರ್ಕೆಟ್ಗೆ ಹೋಗುತ್ತೆ. ಯೋಚನೆ ಮಾಡಿ ನೋಡಿ, ಪಾಕಿಸ್ತಾನ ತನ್ನ ಜನರಿಗೆ ಹಿಟ್ಟು ಕೊಡೋದಕ್ಕೆ ಪರದಾಡ್ತಾ ಇದೆ. ಗೋಧಿಗಾಗಿ ಟ್ರಕ್ ಹಿಂದೆ ಓಡಿದ ಜನಗಳನ್ನ ನೀವು ನೋಡಿದೀರಾ. ಆದ್ರೆ ಭಾರತ ಇಡೀ ಅರಬ್ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನಾಗಿ ಹೊರಹೊಮ್ತಾ ಇದ್ದಾರೆ. ಯಾರು ಹಸಿದವನಿಗೆ ಅನ್ನವನ್ನ ನೀಡ್ತಾನೋ ಅವನೇ ನಿಜವಾದ ದೇವರು ಅಂತಾರೆ. ಈಗ ಅರಬ್ಬರ ಪಾಲಿಗೆ ಆ ಸ್ಥಾನದಲ್ಲಿ ಭಾರತ ನಿಂತಿದೆ. ಇದು ಪಾಕಿಸ್ತಾನಕ್ಕೆ ಮತ್ತೊಂದು ಕಪಾಳ ಮೋಕ್ಷ ಅಲ್ವಾ? ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ನೀವು ದುಬೈಗೋ ಅಬುಧಾಬಿಗೋ ಹೋದ್ರೆ ಇನ್ ಮುಂದೆ ಡಾಲರ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಯಾಕಂದ್ರೆ ಈ ಒಪ್ಪಂದದ ಪ್ರಮುಖ ಭಾಗವೇ ಫಿನ್ಟೆಕ್ ಕ್ರಾಂತಿ. ಭಾರತ ಯುಪಿಐ ಮತ್ತು ರುಪೇ ಕಾರ್ಡ್ಗಳು ಈಗ ಗಲ್ಫ್ ನಲ್ಲಿ ಚಲಾವಣೆಗೆ ಬರ್ತಾ ಇವೆ. ಎಷ್ಟರ ಮಟ್ಟಿಗೆ ಅಂದ್ರೆ ಭಾರತ ಮತ್ತು ಯುಎಇ ತನ್ನ ಕರೆನ್ಸಿಯಲ್ಲೇ ವ್ಯಾಪಾರ ಮಾಡಲು ಒಪ್ಕೊಂಡಿವೆ. ಅಂದ್ರೆ ನಾವು ಅವರಿಗೆ ಡಾಲರ್ ಕೊಡ್ಬೇಕಾಗಿಲ್ಲ, ರೂಪಾಯಿ ಅಥವಾ ದಿರಮ್ನಲ್ಲಿ ನಾವು ವ್ಯವಹಾರವನ್ನ ಮಾಡಬಹುದು. ಇದರಿಂದ ಏನಾಗುತ್ತೆ? ಅಮೆರಿಕದ ಡಾಲರ್ ಮೇಲಿನ ಅವಲಂಬನೆ ಕಡಿಮೆಯಾಗುತ್ತೆ, ನಮ್ಮ ರೂಪಾಯಿಯ ಮೌಲ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಟ್ರಾಂಗ್ ಆಗುತ್ತೆ. ಪಾಕಿಸ್ತಾನದ ರೂಪಾಯಿ ದಿನೇ ದಿನೇ ಪಾತಾಳಕ್ಕೆ ಕುಸಿಯುತ್ತೆ, ಆದ್ರೆ ಭಾರತದ ರೂಪಾಯಿ ಗಲ್ಫ್ ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಓಡುತ್ತೆ. ಇದನ್ನೇ ಹೇಳೋದು ಸಾಫ್ಟ್ ಪವರ್ ಅಂತ. ಇನ್ನು ಇದರಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋ ಮತ್ತೊಂದು ವಿಚಾರ ಕೂಡ ಇದೆ, ಅದೇ ರಕ್ಷಣೆ ಅಥವಾ ಡಿಫೆನ್ಸ್. ದಶಕಗಳ ಕಾಲ ಪಾಕಿಸ್ತಾನ ಅರಬ್ ರಾಷ್ಟ್ರಗಳಿಗೆ ಏನ್ ಹೇಳಿತ್ತು ಗೊತ್ತಾ? ನಾವು ಮುಸ್ಲಿಂ ರಾಷ್ಟ್ರಗಳ ಕಾವಲುಗಾರರು, ನಮ್ಮ ಹತ್ರ ಅಣುಬಾಂಬ್ ಇದೆ, ನಮ್ಮ ಸೈನಿಕರು ನಿಮಗೆ ರಕ್ಷಣೆ ಕೊಡ್ತಾರೆ ಅಂತ ಹೇಳ್ಕೊಂಡೆ ಅವರಿಂದ ದುಡ್ಡನ್ನ ಪಿಕ್ತಾ ಇತ್ತು. ಸೌದಿ ರಾಜಮನೆತನದ ರಕ್ಷಣೆಗೆ ಪಾಕಿಸ್ತಾನಿ ಸೈನಿಕರೇ ಬೇಕಿತ್ತು ಒಂದು ಕಾಲದಲ್ಲೇ. ಆದ್ರೀಗ ಆ ಚಿತ್ರಣವೂ ಕೂಡ ಬದಲಾಗಿದೆ. ಭಯೋತ್ಪಾದನೆಯನ್ನ ಪೋಷಿಸುವ ಪಾಕಿಸ್ತಾನದ ಸೇನೆ ಮೇಲೆ ಅರಬ್ಬರಿಗೆ ನಂಬಿಕೆ ಹೊರಟು ಹೋಗಿದೆ. ಈಗ ಭಾರತ ಮತ್ತು ಸೌದಿ ಅರೇಬಿಯಾ, ಭಾರತ ಮತ್ತು ಒಮನ್ ನಡುವೆ ಜಂಟಿ ಸೇನಾ ಕಸರತ್ತುಗಳು ನಡೀತಾ ಇವೆ. ಹಿಂದೂ ಮಹಾಸಾಗರದಲ್ಲಿ ಅರಬ್ ಹಡಗುಗಳಿಗೆ ರಕ್ಷಣೆ ಬೇಕು ಅಂತಂದ್ರೆ ಅವರು ಕರೀತಾ ಇರುವುದು ಭಾರತದ ನೇವಿಯನ್ನೇ ಹೊರತು ಪಾಕಿಸ್ತಾನವನ್ನಲ್ಲ.
ಭಯೋತ್ಪಾದನೆ ವಿಚಾರದಲ್ಲಿ ಭಾರತದ ಝೀರೋ ಟಾಲರೆನ್ಸ್ ನೀತಿಯನ್ನ ಅರಬ್ ರಾಷ್ಟ್ರಗಳು ಒಪ್ಕೊಂಡಿವೆ. ಪಾಕಿಸ್ತಾನದ ಮಾದರಸಗಳಿಂದ ಉಗ್ರರು ಬರ್ತಾರೆ, ಆದ್ರೆ ಭಾರತದ ಐಐಟಿಗಳಿಂದ ಇಂಜಿನಿಯರ್ಸ್ಗಳು ಬರ್ತಾರೆ ಅನ್ನೋ ಸತ್ಯ ಅವರಿಗೆ ಅರ್ಥವಾಗಿದೆ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಒಪ್ಪಂದ ಕೇವಲ ವ್ಯಾಪಾರ ಅಲ್ಲ, ಇದು ಇಪ್ಪತ್ತೊಂದನೇ ಶತಮಾನದ ಹೊಸ ಭಾರತದ ಘೋಷಣೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಂತು ನಾವು ಹಿಂತಿರುಗಿ ನೋಡಿದ್ರೆ ಪಾಕಿಸ್ತಾನ ಎಂಬ ದೇಶ ಅರಬ್ ರಾಷ್ಟ್ರಗಳ ಪಾಲಿಗೆ ಕೇವಲ ಒಂದು ಅನುಕಂಪದ ಕೇಸ್ ಆಗಿ ಉಳಿದಿದೆ. ಆದ್ರೆ ಭಾರತ ಭಾರತ ಅವರ ಪಾಲಿಗೆ ಅನಿವಾರ್ಯ ಮಿತ್ರ, ವಿಶ್ವಾಸಾರ್ಹ ಪಾಲುದಾರ ಮತ್ತು ನಿಜವಾದ ಬಿಗ್ ಬಾಸ್ ಆಗಿ ಬೆಳೆದು ನಿಂತಿದ್ದಾನೆ. ಪೆಟ್ರೋಲ್ ಇಂದ ಹಿಡಿದು ಪವರ್ ವರೆಗೆ, ಆಹಾರದಿಂದ ಹಿಡಿದು ಆಯುಧಗಳವರೆಗೆ ಗಲ್ಫ್ ರಾಷ್ಟ್ರಗಳ ಜೊತೆ ಭಾರತದ ಈ ದೋಸ್ತಿ ಮುಂದಿನ ಐವತ್ತು ವರ್ಷಗಳ ಜಾಗತಿಕ ರಾಜಕೀಯವನ್ನೇ ಬದಲಾಯಿಸುತ್ತೆ. ಸೊ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಕೊಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನಿಮಗೆ ಸಿಗುತ್ತೆ. ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ Firsttubekannada. ಧನ್ಯವಾದ.